ಹಾಯ್ ಎವ್ರಿವನ್, 7ನೇ ತರಗತಿ ಅನ್ನದ ಹಂಗು ಅನ್ಯರ ಸ್ವತ್ತು. ನಾವು ಹಿಂದಿನ ತರಗತಿಯಲ್ಲಿ ಪಾಠನ ಶುರು ಮಾಡಿದ್ವಿ ಮಕ್ಕಳ. ಅನ್ನದ ಹಂಗು ಅನ್ಯರ ಸ್ವತ್ತು. ಇಲ್ಲಿ ಶಲ್ಯ ಮಹಾರಾಜ ಬರ್ತಾನೆ. ಅವನು ಮಧ್ಯಪ್ರದೇಶದ ರಾಜ ಆಗಿರ್ತಾನೆ. ಅವನ ತಂಗಿ ಮಾದ್ರಿ, ಅವಳು ಪಾಂಡುವನ್ನು ಮದುವೆ ಆಗಿರ್ತಾಳೆ. ಸೊ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರಿಗೆ ಸಹಾಯ ಮಾಡಬೇಕು ಅಂತ ಬರ್ತಾ ಇರ್ತಾನೆ. ಆದರೆ ಈ ವಿಷಯ ದುರ್ಯೋಧನನಿಗೆ ತಿಳಿದ್ಬಿಟ್ಟು ಆ ಶಲ್ಯ ಬರ್ತಕ್ಕಂತಹ ದಾರಿ ಉದ್ದಕ್ಕೂ ಏನು ಮಾಡ್ತಾನೆ, ಅವರಿಗೆ ಊಟೋಪಚಾರ ವ್ಯವಸ್ಥೆ, ವಸತಿ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆ ಮತ್ತು ವೈದ್ಯಕೀಯ ವ್ಯವಸ್ಥೆಗಳನ್ನು ಅವನು ವ್ಯವಸ್ಥೆಯನ್ನು ಮಾಡಿರ್ತಾನೆ. ಸೊ ಇದನ್ನೆಲ್ಲ ನೋಡಿ ಶಲ್ಯನಿಗೆ ತುಂಬ ಆಶ್ಚರ್ಯ ಆಗುತ್ತೆ. ಇಷ್ಟು ಚೆಂದ ನಮ್ಮನ್ನು ನೋಡ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ಅಲ್ಲಿರ್ತಕ್ಕಂತಹ ಒಬ್ಬ ಸೇವಕನನ್ನು ಕರೆದ್ಬಿಟ್ಟು, ನನಗೆ ತುಂಬ ಇಷ್ಟ ಆಗಿದೆ ನೀವು ಮಾಡಿರ್ತಕ್ಕಂತಹ ಸೇವೆ, ನಿಮಗೆ ನಾವೇನಾದರೂ ಬಹುಮಾನ ಕೊಡಬೇಕು, ಆದರೆ ಬಹುಮಾನ ಕೊಡಬೇಕು ಅಂತಂದರೆ ನೀನೀಗ ಬೇರೆಯವ್ರ ಹತ್ರ ಕೆಲಸ ಮಾಡ್ತಾಯಿದೀಯ, ಅವರ ಒಪ್ಪಿಗೆ ಬೇಕು, ಹಾಗಾಗಿ ನೀನು ಅವ್ರ ಒಪ್ಪಿಗೆಯನ್ನು ತೆಗೆದುಕೊಂಡು ಬಾ ಅಂತ ಹೇಳಿಬಿಟ್ಟು ಕಳಿಸ್ಕೊಡ್ತಾನೆ. ಸೊ ಕಳಿಸ್ಕೊಟ್ಟಾಗ ದುರ್ಯೋಧನನ ಹತ್ರ ಹೋಗ್ತಾನೆ ಅವನ ಸೇವಕ. ಸೇವಕ ಹೋಗಿ ಹೇಳಿದ ತಕ್ಷಣ, ಓ ಇದೇ ನನಗೆ ಸರಿಯಾದ ಸಮಯ, ಶಲ್ಯನನ್ನು ಮೀಟ್ ಆಗಲಿಕ್ಕೆ, ಅಂದರೆ ಶಲ್ಯನನ್ನು ನೋಡಲಿಕ್ಕೆ ನನಗೆ ಇದೇ ಸಮಯ ಅಂತ ಹೇಳಿಬಿಟ್ಟು ಹೋಗ್ತಾನೆ. ಸೊ ಇಲ್ಲಿ ತನಕ ನಾನು ಕ್ಲಾಸ್ ಮಾಡಿದ್ದು. ಸೊ ನೆಕ್ಸ್ಟ್ ಮುಂದುವರ್ಸೋಣ ಮಕ್ಕಳ. ನೋಡಿ, ಪುಟ ಸಂಖ್ಯೆ 25ನ್ನು ಓಪನ್ ಮಾಡಿ. ಶಲ್ಯನಿಗೆ ತಾವು ಇದುವರೆಗೆ ಅನುಭವಿಸಿದ ಆದರಾತಿಥ್ಯವೆಲ್ಲ ಕೌರವನ ಏರ್ಪಾಡು ಎಂದು ತಿಳಿದು ಅಚ್ಚರಿಯಾಗುತ್ತದೆ. ಸೊ ನೋಡಿ, ಅಲ್ಲಿ ಚಿತ್ರದಲ್ಲಿ ದುರ್ಯೋಧನ ಬಂದಿದ್ದಾನೆ. ಆ ದುರ್ಯೋಧನ ಏನು ಮಾಡ್ತಾ ಇದ್ದಾನೆ, ಶಲ್ಯನಿಗೆ ನಮಸ್ತೆ ಮಾಡ್ತಾ ಇದ್ದಾನೆ. ಸೊ ಶಲ್ಯನಿಗೆ ತುಂಬ ಆಶ್ಚರ್ಯ ಆಗುತ್ತೆ, ಇದುವರೆಗೂ ನಮಗೆ ಆತಿಥ್ಯ ಮಾಡಿದ್ದು ಕೌರವರ ಅಂತ ಹೇಳಿಬಿಟ್ಟು ಆಶ್ಚರ್ಯ ಆಗುತ್ತೆ ಮಕ್ಕಳ. ಆಶ್ಚರ್ಯದ ಜೊತೆಗೆ ಅಲ್ಲದೆ ಪಾಂಡವರ ಜೊತೆ ಸೇರಲು ಹೋಗುತ್ತಿರುವ ತನಗೆ ದುರ್ಯೋಧನ ಸೇವೆ ಮಾಡಿದ್ದನ್ನು ನೋಡಿ ಅವನ ಮೇಲೆ ಅಪಾರ ಗೌರವ ಮೂಡುತ್ತೆ. ಅಂದರೆ ಶಲ್ಯ ಪಾಂಡವರ ಮಾವ ಅಲ್ವಾ, ಅವನು ಪಾಂಡವರ ಪರವಾಗಿ ಯುದ್ಧ ಮಾಡಲಿಕ್ಕೆ ಬರ್ತಾ ಇರ್ತಕ್ಕಂಥ ಸಮಯದಲ್ಲಿ ದುರ್ಯೋಧನ ಏನು ಮಾಡ್ತಾನೆ, ಆದರಾತಿಥ್ಯವನ್ನು ಕೊಡ್ತಾನೆ. ಅಂದರೆ ಅವರಿಗೆ ಊಟದ ವ್ಯವಸ್ಥೆ, ಅವರಿಗೆ ಬೇಕಾಗಿರತಕ್ಕಂತಹ ಎಲ್ಲ ಅನುಕೂಲಗಳನ್ನು, ಎಲ್ಲ ವ್ಯವಸ್ಥೆಗಳನ್ನು ಮಾಡಿರ್ತಾನೆ. ಇದನ್ನೆಲ್ಲ ಗಮನಿಸಿದ ಶಲ್ಯನಿಗೆ ದುರ್ಯೋಧನನ ಮೇಲೆ ಗೌರವ ಉಂಟಾಗುತ್ತೆ. ಈ ಥರ ಮಾಡಿರ್ತಾನೆ, ಪಾಂಡವರ ಪರ ಯುದ್ಧಕ್ಕೆ ಸಹಾಯ ಮಾಡಲಿಕ್ಕೆ ಹೋಗ್ತಕ್ಕಂತಹ ನನಗೆ ದುರ್ಯೋಧನ ನನಗೆ ಇಷ್ಟೊಂದು ಸಹಾಯ ಮಾಡಿದ್ದಾನಲ್ಲ ಅಂತೇಳ್ಬಿಟ್ಟು ಅವನ ಮೇಲೆ ಗೌರವ ಮೂಡುತ್ತೆ ಶಲ್ಯನಿಗೆ. ಯಾರ ಮೇಲೆ? ದುರ್ಯೋಧನನ ಮೇಲೆ. ಆವಾಗ ಹೇಳ್ತಾನೆ ಯಾರು? ಶಲ್ಯ. ಹೇಳು ದುರ್ಯೋಧನ, ನಿನ್ನ ಹೃದಯ ವೈಶಾಲ್ಯಕ್ಕೆ ಬೆರಗಾಗಿದ್ದೇನೆ, ಬೇಕಾದ್ದು ಕೇಳು ಕೊಡುತ್ತೇನೆ ಅನ್ನುತ್ತಾನೆ ಶಲ್ಯ. ಸೊ ದುರ್ಯೋಧನ ಬಂದಿದ್ದಾನೆ, ಅವನಿಗೆ ಹೇಳ್ತಾನೆ, ನನಗೆ ತುಂಬ ಇಷ್ಟ ಆಗಿದೆ, ಸೊ ನೀನು ಇದೆಲ್ಲ ಮಾಡಿರೋದ್ರಿಂದ ನನಗೆ ತುಂಬ ಇಷ್ಟ ಆಗಿದೆ, ನನ್ನ ಹೃದಯಕ್ಕೆ ನಾನು ಹತ್ರ ಆಗಿದೆಯಾ, ನಾನು ಬೆರಗಾಗಿದ್ದೇನೆ ನೀನು ಈ ರೀತಿ ಮಾಡಿದ್ದಕ್ಕೆ. ಸೊ ಕೇಳು, ನಿನಗೇನು ಬೇಕು ಕೇಳು, ನಾನು ಅದನ್ನು ಕೊಡ್ತೇನೆ ಅಂತ ಹೇಳಿಬಿಟ್ಟು ಮಾತನ್ನು ಕೊಟ್ಬಿಡ್ತಾನೆ. ಯಾರಿಗೆ? ದುರ್ಯೋಧನನಿಗೆ. ಸೊ ದುರ್ಯೋಧನನಿಗೆ ಅದೇ ಅಲ್ವಾ ಬೇಕಾಗಿದ್ದಿದ್ದು. ಈಗ ನೋಡಿ ಹೇಳ್ತಾನೆ ಏನಂತ, ಹಾಗಿದ್ದರೆ ನೀವು ಮತ್ತು ನಿಮ್ಮ ಸೇನೆ ನಮ್ಮ ಪರವಾಗಿ ಹೋರಾಡಬೇಕು ಅನ್ನುತ್ತಾನೆ ದುರ್ಯೋಧನ. ಶಲ್ಯ ಈಗಾಗಲೇ ಮಾತು ಕೊಟ್ಟಾಯಿತು, ನಿನಗೇನು ಬೇಕು ಕೇಳು, ನಾನು ಕೊಡ್ತೀನಿ ಅಂತ. ಆಗ ದುರ್ಯೋಧನ ಏನು ಹೇಳ್ತಾ ಇದ್ದಾನೆ, ಹಾಗಿದ್ದರೆ ನೀವು ಮತ್ತು ನಿಮ್ಮ ಸೇನೆ ನನ್ನ ಪರವಾಗಿ, ಅಂದರೆ ನಮ್ಮ ಕೌರವರ ಪರವಾಗಿ, ಪಾಂಡವರ ಪರವಾಗಿ ಅಲ್ಲ, ಕೌರವರ ಪರವಾಗಿ ನೀವೇನು ಮಾಡಬೇಕು, ಹೋರಾಡಬೇಕು ಅಂತ ಹೇಳಿಬಿಟ್ಟು ಹೇಳ್ತಾನೆ ದುರ್ಯೋಧನ. ಆಗ ಶಲ್ಯನಿಗೆ ಏನಾಗುತ್ತೆ, ದಿಗ್ಭ್ರಾಂತನಾಗ್ತಾನೆ. ಏನಾಗುತ್ತೆ, ಅವನಿಗೆ ಆಶ್ಚರ್ಯ ಆಗುತ್ತೆ, ಅಪ್ಪ ನಾನು ಪಾಂಡವರ ಪರ ಹೋಗ್ತಾ ಇದ್ದೀನಿ, ಅಂಥದ್ರಲ್ಲಿ ಇವನು ನನಗೆ ಕೌರವರ ಪರ ನಾನು ಯುದ್ಧ ಕೌರವರ ಪರ ನೀವು ಬನ್ನಿ ಅಂತ ಕೇಳ್ತಿದ್ದಾನಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಆಶ್ಚರ್ಯ ಆಗುತ್ತೆ, ದಿಗ್ಭ್ರಾಂತನಾಗ್ತಾನೆ, ಅವನಿಗೆ ಏನು ಮಾಡಬೇಕಂತಾನೆ ಗೊತ್ತಾಗೋದಿಲ್ಲ. ಆಗ ಹೇಳ್ತಾನೆ ಏನಂತ, ಹೀಗೆ ಶಲ್ಯನನ್ನು ದುರ್ಯೋಧನ ತನ್ನ ಕಡೆಗೆ ಸೆಳೆದುಕೊಳ್ಳುತ್ತಾನೆ. ನಾನು ಅವಳನ್ನ ಆಲ್ರೆಡಿ ಮಾತು ಕೊಟ್ಟಿದ್ದೇನೆ, ಮಾತಿನ ವಿರುದ್ಧವಾಗಿ ನಡೆದುಕೊಳ್ಳೋಕ್ಕಾಗಲ್ಲ ಅಲ್ವಾ, ಒಂದ್ಸರಿ ಮಾತು ಕೊಟ್ಮೇಲೆ ಹಾಗೆ ನಡ್ಕೋಬೇಕಲ್ಲ. ಏನು ಮಾಡ್ತಾನೆ, ಹೀಗೆ ಶಲ್ಯನನ್ನು ದುರ್ಯೋಧನ ತನ್ನ ಕಡೆಗೆ ಸೆಳೆದುಕೊಳ್ಳುತ್ತಾನೆ. ಅದನ್ನು ಮೋಸ ಎಂದು ಕರೆಯುವುದೂ ತಪ್ಪು. ಆದರೆ ದುರ್ಯೋಧನನ ಆತಿಥ್ಯವನ್ನು ಸ್ವೀಕರಿಸಿದ ತಪ್ಪಿಗಾಗಿ ಶಲ್ಯ ತನ್ನವರನ್ನೇ ಬಿಟ್ಟುಕೊಡಬೇಕಾಗಿ ಬರುತ್ತದೆ. ಸೊ ಈ ರೀತಿಯಾಗಿ ಅವನು ಊಟೋಪಚಾರ ಮತ್ತು ವ್ಯವಸ್ಥೆ, ಅಂದರೆ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವ್ಯವಸ್ಥೆಗಳನ್ನು ನೋಡಿಕೊಂಡಂತಹ ದುರ್ಯೋಧನ ಈ ರೀತಿಯಾಗಿ ಅವನಿಗಿನ ಶಲ್ಯನನ್ನು ತನ್ನ ಕಡೆಗೆ ಸೆಳೆದುಕೊಳ್ತಾನೆ. ಅದನ್ನು ಮೋಸ ಎಂದು ಕರೆಯುವುದು ತಪ್ಪು. ಇದು ಮೋಸ ಅಂತಲೂ ಸಹ ಕರೆಯೋಕ್ಕಾಗಲ್ಲ. ಆದರೆ ದುರ್ಯೋಧನನ ಆತಿಥ್ಯವನ್ನು ಸ್ವೀಕರಿಸಿದ ತಪ್ಪಿಗಾಗಿ, ಅಂದರೆ ಇವನು ದುರ್ಯೋಧನನ ಆತಿಥ್ಯ ಸ್ವೀಕರಿಸಿದನಲ್ವಾ, ಊಟ ಮಾಡಿದ್ದಾನೆ, ನೀರು ಕುಡ್ದಿದ್ದಾನೆ, ಅವರು ಮಾಡಿರ್ತಕ್ಕಂತಹ ವಸತಿಯಲ್ಲಿ ಇವನು ಕೂಡ ಉಳ್ಕೊಂಡಿದ್ದಾನೆ. ಹಾಗಾಗಿ ಶಲ್ಯನ ಸೈನಿಕರು ಸಹ ಅಲ್ಲೇ ಉಳ್ಕೊಂಡಿದ್ದಾರೆ.
ಅಂದರೆ ದುರ್ಯೋಧನನ ಆತಿಥ್ಯವನ್ನು ಸ್ವೀಕರಿಸಿದ್ದಾರೆ. ಸೊ ಅದನ್ನು ತಪ್ಪಿಗಾಗಿ ಏನು ಮಾಡಬೇಕು ಅವನು? ಅದಕ್ಕೋಸ್ಕರ ತನ್ನವರನ್ನೇ ಅವನು ಏನು ಮಾಡ್ತಾನೆ? ಬಿಟ್ಕೊಡ್ಬೇಕಾಗತ್ತೆ. ಪಾಂಡವರನ್ನು ಏನು ಮಾಡ್ತಾನೆ? ಬಿಟ್ಕೊಡ್ತಾನೆ. ಪಾಂಡವರ ಪರ ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಆದರೆ ಇಲ್ಲಿ ಇನ್ನೊಂದು ತಿರುವೂ ಇದೆ. ಶಲ್ಯ ಇಷ್ಟಾಗಿಯೂ ತನ್ನ ತಂಗಿಯ ಮಕ್ಕಳನ್ನು ನೋಡುವುದಕ್ಕೆ ಹೋಗುತ್ತಾನೆ. ಇಷ್ಟೆಲ್ಲ ಸಂದರ್ಭ ವಿಷಯಗಳೆಲ್ಲ ನಡೆದಿದೆ ಅಲ್ವಾ? ಇದೆಲ್ಲನೂ ಸಹ ಆಗಿದ್ದರೂ ಸಹ ಶಲ್ಯ ಏನು ಮಾಡ್ತಾನಪ್ಪ ಅಂತಂದರೆ ತನ್ನ ತಂಗಿಯ ಮಕ್ಕಳನ್ನ ನೋಡಲಿಕ್ಕೆ ಹೋಗ್ತಾನೆ. ಈ ಪ್ರಸಂಗವನ್ನು ರಾಜಾತಿಥ್ಯವನ್ನು ಸ್ವೀಕರಿಸುವುದು ಮತ್ತು ತಾನು ಉಣ್ಣುವುದು ಯಾರ ಅನ್ನ ಎಂದು ತಿಳಿಯದೇ ಉಣ್ಣುವುದು ಅಪಾಯಕಾರಿ ಅನ್ನುವುದನ್ನು ತಿಳಿ ಹೇಳುವುದಕ್ಕೆ ಬಳಸುತ್ತಾನೆ. ಸೊ ಈ ಪ್ರಸಂಗ ಏನಂತ ಅಂತಂದರೆ ರಾಜಾತಿಥ್ಯವನ್ನು ಸ್ವೀಕರಿಸೋದು ಅಂದರೆ ರಾಜರು ಕೊಡ್ತಕ್ಕಂತಹ ಆತಿಥ್ಯ ಏನೇ ಆಗಿರ್ಬೋದು ಅದನ್ನು ಸ್ವೀಕರಿಸೋದು ಮತ್ತು ತಾನು ಉಣ್ಣುವುದನ್ನು ಯಾರ ಅನ್ನ ಎಂದು ತಿಳಿಯದೆ, ನನಗೆ ಊಟ ಮಾಡ್ತಾ ಇರೋ ಅನ್ನ ಯಾರ್ದು ಅಂತ ತಿಳಿದಲೇ ಉಣ್ಣೋದು, ಊಟ ಮಾಡೋದು ತುಂಬ ತಪ್ಪು ಅಥವಾ ಅಪಾಯಕಾರಿ ಅನ್ನೋದನ್ನು ಇಲ್ಲಿ ಹೇಳ್ತಿದ್ದಾನೆ, ಹೇಳೋದಕ್ಕೆ ಬಳಸ್ತಾರೆ. ಸೊ ದುರ್ಯೋಧನನ ಪರವಾಗಿ ಹೋರಾಡುವುದು ಎಂದು ನಿಶ್ಚಯಿಸಿದ ಅನಂತರವೂ ಶಲ್ಯ ಪಾಂಡವರ ಬಳಿಗೆ ಹೋಗುತ್ತಾನೆ. ಆಗ ಧರ್ಮರಾಯ ಆತನನ್ನು ಒಂದು ಪ್ರಶ್ನೆ ಕೇಳ್ತಾನೆ. ಸೊ ಈಗ ಮಾತು ಕೊಟ್ಟಾಗಿದೆ, ಆಯಿತು ನಿನ್ನ ಪರ ನಾನು ನಿನ್ನ ಪರನೇ ಇರ್ತೀನಿ ಅಂತ ಹೇಳ್ಬಿಟ್ಟು ದುರ್ಯೋಧನನಿಗೆ ಮಾತು ಕೊಟ್ಟಾಗಿದೆ ಶಲ್ಯ. ಸೊ ಈಗ ದುರ್ಯೋಧನನ ಪರವಾಗಿ ಹೋರಾಡುವುದು ಎಂದು ನಿಶ್ಚಯ, ಅಂದರೆ ಅವನು ಕನ್ಫರ್ಮ್. ಈಗ ಏನು ದುರ್ಯೋಧನನ ಪರವಾಗೇ ನಿಲ್ತೀನಿ ಅವನೀಗ. ಆದರೂ ಸಹ ಶಲ್ಯ ಪಾಂಡವರ ಬಳಿಗೆ ಹೋಗ್ತಾನೆ. ಪಾಂಡವರ ಹತ್ರ ಏನು ಮಾಡ್ತಾನೆ ಶಲ್ಯ? ಹೋಗ್ತಾನೆ. ಆಗ ಧರ್ಮರಾಯ ಆತನನ್ನು ಒಂದು ಪ್ರಶ್ನೆ ಕೇಳ್ತಾನೆ. ಧರ್ಮರಾಯ ಯಾರು? ಅರ್ಜುನನ ಅಣ್ಣ, ಪ್ರಥಮ, ಅವನೇ ದೊಡ್ಡವನು. ಅವನೇನು ಮಾಡ್ತಾನೆ? ಯಾರನ್ನ? ಶಲ್ಯನ್ನ ಒಂದು ಪ್ರಶ್ನೆ ಕೇಳ್ತಾನೆ. ಏನಂತ ಪ್ರಶ್ನೆ ಕೇಳ್ತಾನೆ ನೋಡೋಣ ಈಗ. ಸೊ ನೋಡಿ ಅಲ್ಲಿ ಕೇಳ್ತಿದ್ದಾನೆ, ನೀನು ಕೃಷ್ಣನನ್ನೇ ಒಳ್ಳೆಯ ಸಾರಥಿ, ನೀನು ಕೂಡ ಕೃಷ್ಣನಷ್ಟೇ ಒಳ್ಳೆಯ ಸಾರಥಿ. ಒಂದು ವೇಳೆ ನೀನು ಕರ್ಣನಿಗೆ ಸಾರಥಿಯಾಗಿ ಅರ್ಜುನನನ್ನು ಕೊಲ್ಲುವುದಕ್ಕೆ ನೆರವಾಗಬೇಕಾಗಿ ಬಂದರೆ ಏನು ಮಾಡುತ್ತೀಯಾ? ಸೊ ಯಾರು ಕೇಳೋದು ಕ್ವಶನು?
ಧರ್ಮರಾಯ ಕೇಳ್ತಾ ಇದ್ದಾನೆ ಅಲ್ವಾ? ಧರ್ಮರಾಯ ಏನಂತ ಕೇಳ್ತಿದ್ದಾನೆ? ನೀನು ಕೃಷ್ಣನಷ್ಟೇ ಒಳ್ಳೆಯ ಸಾರಥಿ. ಸಾರಥಿ ಅಂದರೆ ಯಾರು ಹೇಳಿ? ಯುದ್ಧ ಮಾಡ್ಬೇಕಾದ್ರೆ ಗಾಡಿನ ಓಡಿಸ್ತಿರ್ತಾರೆ ನೋಡಿ, ಅವ್ರನ್ನ ಸಾರಥಿ ಅಂತ ಕರೀತಾರೆ. ಆ ಕೃಷ್ಣನಷ್ಟೇ ನೀನು ಒಳ್ಳೆಯ ಸಾರಥಿಯಾಗಿದೀಯಾ. ಒಂದು ವೇಳೆ ನೀನು ಕರ್ಣನಿಗೆ ಸಾರಥಿಯಾದರೆ, ಕರ್ಣ ಅಂತ ಇದ್ದಾನಲ್ಲ ಅವನಿಗೇನಾದರೂ ಸಾರಥಿಯಾದರೆ, ಅರ್ಜುನನನ್ನು ಕೊಲ್ಲುವುದಕ್ಕೆ ನೆರವಾಗಬೇಕಾಗಿ ಬಂದರೆ, ಅರ್ಜುನನ ಕೊಲ್ಲೋದಕ್ಕೆ ಬರ್ತಾನೆ ಕರ್ಣ, ಆ ಕರ್ಣನ ಸಾರಥಿ ನೀನಾದರೆ ಏನು ಮಾಡ್ತೀಯ ನೀನು? ಬಂದರೆ ನೀನು ಏನು ಮಾಡ್ತೀಯ ನೀನು ಅಂತ ಹೇಳಿಬಿಟ್ಟು ತನ್ನ ಮಾವ ಶಲ್ಯನನ್ನು ಪ್ರಶ್ನೆ ಕೇಳ್ತಾನೆ. ಯಾರು ಕೇಳೋದು? ಧರ್ಮರಾಯ ಕೇಳ್ತಾ ಇದ್ದಾನೆ. ಆಗ ನಾನು ದುರ್ಯೋಧನನ ಪರವಾಗಿ ಹೋರಾಡಲೇಬೇಕು. ಕರ್ಣ ಅರ್ಜುನನ ಮೇಲೆ ಯುದ್ಧಕ್ಕೆ ಬಂದಾಗ ನಾನೇನಾದರೂ ಆತನ ಸಾರಥಿಯಾಗಿದ್ದರೆ ಅವನನ್ನು ನಾನು ಚುಚ್ಚು ಮಾತುಗಳಿಂದ ನೋಯಿಸುತ್ತೇನೆ. ನೊಂದ ಹೃದಯಕ್ಕೆ ಆತ ಖಂಡಿತ ಯುದ್ಧವನ್ನು ಗೆಲ್ಲಲಾರ, ಅರ್ಜುನನನ್ನೇ ಖಂಡಿತ ಗೆಲ್ಲುತ್ತಾನೆ. ಇಲ್ಲಿ ಕ್ವಶನ್ ಕೇಳ್ತಾನೆ ಅಲ್ವಾ ಯಾರು? ಧರ್ಮರಾಯ. ಈಗ ಅವನು ಆನ್ಸರ್ ಮಾಡ್ತಾನೆ ಯಾರು? ಶಲ್ಯ ಮಾವ, ಶಲ್ಯ ಮಹಾರಾಜ. ನಾನು ದುರ್ಯೋಧನನ ಪರವಾಗಿ ಹೋರಾಡಲೇಬೇಕು, ಯಾಕಂದರೆ ನಾನು ಮಾತನ್ನು ಕೊಟ್ಟಾಗಿದೆ, ಅದಕ್ಕಾಗಿ ನಾನು ದುರ್ಯೋಧನನ ಪರವಾಗಿ ನಾನು ಯುದ್ಧ ಅಂದರೆ ಪರವಾಗಿ ನಾನು ಹೋರಾಡಲೇಬೇಕು. ಆ ಕರ್ಣ ಅರ್ಜುನನ ಮೇಲೆ ಯುದ್ಧಕ್ಕೆ ಬಂದರೆ, ಅಕಸ್ಮಾತ್ ಬಂದರೆ, ಅದರಲ್ಲಿ ನಾನೇನಾದರೂ ಕರ್ಣನ ಸಾರಥಿಯಾಗಿ ಬಂದರೆ ಅವನನ್ನು ನಾನು ಚುಚ್ಚು ಮಾತುಗಳಿಂದ ಕೊಲ್ತೇನೆ, ಚುಚ್ಚು ಮಾತುಗಳಿಂದ ನಾನು ಕೊಲ್ತೇನೆ. ಅಂದರೆ ಕರ್ಣ ಒಬ್ಬ ಸೂತಪುತ್ರ ಅಂತ ಎಲ್ಲ ಕರಿತಿರ್ತಾರೆ ಮಕ್ಕಳ. ಅದನ್ನು ಚುಚ್ಚು ಮಾತುಗಳಿಂದ ನಾನು ಅವನಿಗೆ ಏನು ಮಾಡ್ತೇನೆ? ಬೇಜಾರು ಮಾಡ್ತೇನೆ, ನೋಯಿಸ್ತೇನೆ. ಆಗ ನೊಂದ ಹೃದಯಕ್ಕೆ ಏನಾಗುತ್ತೆ? ಯುದ್ಧ ಖಂಡಿತವಾಗೂ ಯುದ್ಧ ಮಾಡಬೇಕು ಅಂತ ಅನಿಸೋದಿಲ್ಲ ಆವಾಗ. ಸೊ ಆಗ ಯುದ್ಧವನ್ನು ಅವನು ಗೆಲ್ಲಕ್ಕಾಗೋದಿಲ್ಲ. ಯಾರು? ಕರ್ಣ. ಆಗ ಏನಾಗ್ತೆ? ಅರ್ಜುನನೇ ಖಂಡಿತವಾಗಿ ಗೆಲ್ತಾನೆ. ಸೊ ಈ ರೀತಿ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶಲ್ಯ ಹೇಳ್ತಾ ಇದ್ದಾನೆ. ಸೊ ಈಗ ನೀವು ಹೇಳಿ ನೋಡಿ ಮಕ್ಕಳ, ಈಗ ಹೇಳಿ, ದುರ್ಯೋಧನನ ಪರವಾಗಿ ನಿಂತ ಶಲ್ಯ ನಿಜಕ್ಕೂ ಯಾರ ಪರವಾಗಿ ಯುದ್ಧ ಮಾಡಿದ ಹಾಗಾಯಿತು ಅಲ್ವಾ? ದುರ್ಯೋಧನನ ಪರ ನಿಂತ, ದುರ್ಯೋಧನನಿಗೆ ಮಾತು ಕೊಟ್ಟ ಹಾಗೆ ದುರ್ಯೋಧನನ ಪರವಾಗಿ ನಿಂತು ಯುದ್ಧವನ್ನು ಮಾಡ್ತಾನೆ. ಆದರೆ ಈ ಮಾತನ್ನು ಕೇಳಿ, ಅಂದರೆ ಧರ್ಮರಾಯನಿಗೆ ಉತ್ತರವನ್ನು ಕೊಟ್ಟದನ್ನು ನೋಡಿ ನಿಮಗೇನು ಅನಿಸುತ್ತೆ? ಶಲ್ಯ ನಿಜಕ್ಕೂ ಯಾರ ಪರವಾಗಿ ಯುದ್ಧ ಮಾಡ್ತಾ ಹಾಗಾಯಿತು?
ಹೇಳಿ ನೋಡೋಣ. ಹಾಂ, ಪಾಂಡವರ ಪರವಾಗಿ ಇವನು ಯುದ್ಧವನ್ನು ಮಾಡಿದ ಹಾಗೆ ಆಯಿತು. ಸೊ ಇಲ್ಲಿಗೆ ಮಕ್ಕಳ, ಇದರಲ್ಲಿ ನಾವೇನು ತಿಳ್ಕೊಬೇಕು ಅಂತಂದರೆ, ನಾವು ಊಟ ಮಾಡೋ ಅನ್ನ ಆಗಿರ್ಬೋದು, ಯಾರಾದರೂ ನಮ್ಮನ್ನು ಚೆನ್ನಾಗಿ ನೋಡ್ಕೊತಿದ್ದಾರೆ, ನಮ್ಮಲ್ಲಿ ಏನಾದ್ರು ಮಾಡ್ತಿದ್ದಾರೆ ಅಂದರೆ ನಾವು ತುಂಬ ಯೋಚನೆ ಮಾಡಬೇಕು. ಯಾಕೆ ಅಂದರೆ ಬೇರೆಯವರು ನಮ್ಮಿಂದ ಬೇರೆ ದುರುಪಯೋಗವನ್ನು ನಮ್ಮನ್ನು ಪಡಿಸ್ಕೊತಾರೆ. ತುಂಬ ಯೋಚನೆಯನ್ನು ನಾವು ಮಾಡಬೇಕು ಅನ್ನೋದನ್ನು ನಾವಿಲ್ಲಿ ತಿಳ್ಕೊಬೇಕಾಗತ್ತೆ. ಸೊ ಇಲ್ಲಿಗೆ ಅನ್ನದ ಹಂಗು ಅನ್ಯರ ಸ್ವತ್ತು ಪಾಠ ಮುಕ್ತಾಯ ಆಗತ್ತೆ ಮಕ್ಕಳ.